ಹೋಮ ಪೂಜೆಗಳನ್ನು ನೋಡುವ ಬನ್ನಿ, ಎಲ್ಲರೂ ವೀಕ್ಷಿಸಿ. ನಮ್ಮ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಪವಿತ್ರೋತ್ಸವದ ದಿವಸ ತಮ್ಮೆಲ್ಲರಿಗೂ ಘಂಟಾನಾದ ಮೂಲಕ ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಇವರು ಹುಲಿಕಲ್ ನಿಲವಾಗಲು ಮನೆ ನಾರಾಯಣಯ್ಯಂಗಾರ್ ಅವರ ಪುತ್ರ ಶ್ರೀನಿವಾಸ ಅಯ್ಯಂಗಾರ್. ಇವರು ಹುಲಿಕಲ್ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ ಮೂವತ್ತು ವರ್ಷ ನಿರಂತರವಾಗಿ ಸೇವೆ ಸಲ್ಲಿಸುತ್ತಾ ಬಂದಿದ್ದಾರೆ. ಇವರು ಪ್ರತಿ ದಿವಸ ಬೆಳಗ್ಗೆ ದೇವರಿಗೆ ಪ್ರಸಾದ ನೈವೇ ನೈವೇದ್ಯ ಮತ್ತು ರಾತ್ರಿ ನೈವೇದ್ಯವನ್ನು ಮಾಡಿ ಕೊಡುತ್ತಾರೆ. ಮತ್ತು ಅಭಿಷೇಕವಾದಾಗ ಜನರು ಬಂದು ತಮ್ಮ ಪ್ರೀತಿಯಿಂದ ಪ್ರಸಾದವನ್ನು ಹಂಚಬೇಕು ಎಂದರೆ ಪುಳಿಯೋಗರೆ, ಪೊಂಗಲ್, ಕೇಸರಿ ಬಾತ್ ಇವುಗಳನ್ನು ನೂರಾರು ಜನಕ್ಕೆ ಮಾಡಿ ಕೊಡುತ್ತಾರೆ. ಇವರು ಮಾಡಿಕೊಟ್ಟಂತಹ ಪ್ರಸಾದವನ್ನು ದೇವರ ಮುಂದೆ ಇಟ್ಟು ಎಲ್ಲರೂ ತಿಂದು ಬಹಳ ಆನಂದಪಟ್ಟಿರುವುದು ಒಂದು ಸಂತೋಷದ ವಿಷಯ ಎಂದು ತಿಳಿಸುತ್ತೇನೆ. ಇವರಿಗೆ ದೇವರು ಆಯುಸ್ಸು ಆರೋಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ದೇವರಿಗೆ ಸೇವೆಯನ್ನು ಮಾಡಲಿ ಎಂದು ನಾನು ಪ್ರಾರ್ಥಿಸುತ್ತೇನೆ. ಪ್ರಿಯ ವೀಕ್ಷಕರೇ, ದೇವಸ್ಥಾನದಲ್ಲಿ ಪವಿತ್ರೋತ್ಸವ ನಡೆಯುತ್ತದೆ. ಆ ಪವಿತ್ರೋತ್ಸವದ ಅರ್ಥವನ್ನು ವಿವರಣೆಯಾಗಿ ನಮ್ಮ ಊರಿನಲ್ಲಿ ಪ್ರಧಾನವಾಗಿ ಪೂಜೆ ಮಾಡ್ತಕ್ಕಂಥ ಅರ್ಚಕರು ಬಂದು ಅದನ್ನು ಎಲ್ಲರಿಗೂ ತಿಳಿಯುವ ಹಾಗೆ ವಿವರವಾಗಿ ಹೇಳಿದ್ದಾರೆ. ಒಮ್ಮೆ ಕೇಳಿ ನೀವು ಆನಂದಿಸಿ ಭಗವಂತನ ಕೃಪೆಗೆ ಪಾತ್ರರಾಗಿ ಎಂದು ನಾನು ತಮ್ಮಲ್ಲಿ ಕಳಕಳಿಯಾಗಿ ಕೇಳುತ್ತಾ ಈ ವಿಡಿಯೋವನ್ನು ತೋರಿಸುತ್ತಿದ್ದೇನೆ, ನೋಡಿ.
ಶ್ರೀವಾರಿ ಪ್ರಸನ್ನ ವೆಂಕಟರಮಣ ಸ್ವಾಮಿಯವರ ದಿವ್ಯ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಮೂರು ದಿನಗಳ ಕಾಲ ದಿವ್ಯ ವೈಖಾನಸ ಭಗವತ್ ಶಾಸ್ತ್ರೋಕ್ತವಾಗಿ ಭಾದ್ರಪದ ಶುದ್ಧ ತ್ರಯೋದಶಿಯಿಂದ ಪ್ರಾರಂಭಗೊಂಡು ಚತುರ್ದಶಿ, ಪೂರ್ಣಿಮಾ ಈ ಮೂರು ದಿನಗಳ ಕಾಲ ಆಗಮೋಕ್ತ ದೇವಾಲಯಗಳಲ್ಲಿ ಸರ್ವ ಪ್ರಾಯಶ್ಚಿತ್ತ ಪವಿತ್ರೋತ್ಸವವನ್ನು ನಡೆಸ್ತಕ್ಕಂತಹದ್ದು ಶಾಸ್ತ್ರ ಸಮ್ಮತ. ಅದೇ ರೀತಿಯಾಗಿ ಈ ಒಂದು ದಿವ್ಯಾಲಯದಲ್ಲಿ ಭಗವದ್ ಭಾಗವತರ ಸನ್ನಿಧಿಯಲ್ಲಿ ಸೇವಾಕರ್ತರ ಸಮೇತವಾಗಿ ಸ್ವಾಮಿಗೆ ಒಂದು ವರ್ಷಗಳ ಕಾಲ, ಅಂದರೆ ಕಳೆದ ಭಾದ್ರಪದ ಶುದ್ಧ ಪೂರ್ಣಿ ಪೂರ್ಣಿಮಾ ಅವತ್ತಿನಿಂದ ಹಿಡಿದು ಈ ಕ್ಷಣದವರೆಗೆ, ಈ ಒಂದು ಭಾದ್ರಪದ ಮಾಸದ ಹುಣ್ಣಿಮೆಯವರೆಗೆ, ಕಳೆದ ಸಂವತ್ಸರದಿಂದ ಈ ಸಂವತ್ಸರದವರೆಗೆ ಪ್ರತಿನಿತ್ಯವೂ ಸಹ ಭಗವಂತನಿಗೆ ಮಾಡತಕ್ಕಂತಹ ನಿತ್ಯ ಆರಾಧನಾ ಕೈಂಕರ್ಯದಲ್ಲಿ ಬೇಕಾದಷ್ಟು ಲೋಪದೋಷಗಳು ದೇವಸ್ಥಾನದಲ್ಲಿ ನಡೆದಿರುವು. ಅಂತ ಲೋಪದೋಷಗಳ ಪರಿಹಾರಾರ್ಥವಾಗಿ, ಪ್ರಾಯಶ್ಚಿತ್ತಾರ್ಥವಾಗಿ ಮಾಡತಕ್ಕಂತಹದ್ದೇ ಸರ್ವ ಪ್ರಾಯಶ್ಚಿತ್ತ ಪವಿತ್ರೋತ್ಸವ ಅಂತಕ್ಕಂಥದ್ದು. ಉದಾಹರಣೆಗೆ ನಿತ್ಯ ಆರಾಧನೆಯನ್ನು ಮಾಡತಕ್ಕಂತಹ ಸಂದರ್ಭದಲ್ಲಿ ಮಂತ್ರಹೀನೆ, ಕ್ರಿಯಾಹೀನೆ, ದ್ರವ್ಯಹೀನೆ, ಪುಷ್ಪಹೀನೆ, ನಿವೇದನಹೀನೆ, ಬಲಿಹರಣಹೀನೆ, ಉತ್ಸವ ಕಾಲೇ ಉತ್ಸವಹೀನೆ, ಶ್ರದ್ಧಾಹೀನೆ, ಭಕ್ತಿಹೀನೆ, ಈ ತರಹ ಬೇಕಾದಷ್ಟು ಲೋಪದೋಷ. ಮಂತ್ರವಿಲ್ಲದೆ ಪೂಜೆ ಮಾಡತಕ್ಕಂಥದ್ದು, ಸಕಾಲದಲ್ಲಿ ದೇವಸ್ಥಾನದ ಬಾಗಿಲನ್ನು ತೆಗೆದೇ ಇರತಕ್ಕಂಥದ್ದು, ಹಾಗೆ ಪ್ರತಿನಿತ್ಯ ಪೂಜೆ ಮಾಡತಕ್ಕಂಥ ಸಂದರ್ಭದಲ್ಲಿ ಯಾವತ್ತೋ ಒಂದು ದಿವಸ ಹೂನವರು ಬರಲಿಲ್ಲ ಅಂತೇಳಿ ದೇವರಿಗೆ ಹೂವೇ ಇಲ್ಲದೆ ಪತ್ರಂ ಪುಷ್ಪಂ ಫಲಂ ತೋಯಂ ಅನ್ನತಕ್ಕಂಥ ರೀತಿಯಲ್ಲಿ ಯಾವುದೇ ಪತ್ರ ಪುಷ್ಪವಿಲ್ಲದೆ ಪೂಜೆ ಮಾಡತಕ್ಕಂಥದ್ದು, ಹಾಗೆಯೇ ನಿತ್ಯ ಆರಾಧನೆ ಮಾಡತಕ್ಕಂಥ ಸಂದರ್ಭದಲ್ಲಿ ಭಗವಂತನಿಗೆ ನೈವೇದ್ಯವನ್ನೇ ಮಾಡದೆ ಹಾಗೆಯೇ ಆರಾಧನೆಯನ್ನ ಮಾಡ್ತಕ್ಕಂಥದ್ದು, ನಿತ್ಯೋತ್ಸವ, ಪಕ್ಷೋತ್ಸವ, ಮಾಸೋತ್ಸವ, ಸಂವತ್ಸರ ಅಂತಕ್ಕಂತಹ ಉತ್ಸವ ಮಧ್ಯದಲ್ಲಿ ಯಾವುದೋ ಒಂದು ದಿವಸ ಮಧ್ಯದಲ್ಲಿ ಮಳೆ ಬಂತೋ ಅಥವಾ ಇನ್ನೇನೋ ತೊಂದರೆ ಆಯಿತು ಅಂತಕ್ಕಂಥ ರೀತಿಯಲ್ಲಿ ಉತ್ಸವವನ್ನ ಮಾಡದೇ ಇರತಕ್ಕಂಥದ್ದು. ಇವೆಲ್ಲದರ ಜೊತೆಗೆ ಪ್ರಧಾನವಾಗಿ ಆಚಾರ್ಯ, ಅರ್ಚಕ, ಪಾಚಕ, ಪರಿಚಾರಕ, ಜೊತೆಗೆ ಪ್ರಧಾನವಾಗಿ ಭಕ್ತಜನ ದೇವಾಲಯದಲ್ಲಿ ಮಾಡತಕ್ಕಂಥ ಏನು ಭಗವದ್ ಅಪಚಾರ, ಭಾಗವತ ಅಪಚಾರ, ಹಾಗೆಯೇ ಭಕ್ತಿಹೀನೆ, ಶ್ರದ್ಧಾಹೀನೆ, ಭಕ್ತಿ ಇಲ್ಲದೆ ದೇವಸ್ಥಾನಕ್ಕೆ ಬರ್ತಕ್ಕಂಥದ್ದು, ಹಾಗೆ ಶ್ರದ್ಧೆ ಇಲ್ಲದೆ ದೇವಸ್ಥಾನಕ್ಕೆ ಬರ್ತಕ್ಕಂಥದ್ದು, ಇಂಥ ಎನ್ನೇ ಅನೇಕ ಭಗವಂತನಿಗೆ ಮಾಡತಕ್ಕಂಥ ಅಪಚಾರಗಳ ಪ್ರಾಯಶ್ಚಿತ್ತಾರ್ಥವಾಗಿ ಈ ಒಂದು ಪವಿತ್ರೋತ್ಸವ ಅನ್ನತಕ್ಕಂಥದ್ದನ್ನ ದೇವಸ್ಥಾನದಲ್ಲಿ ನಡೆಸ್ತಕ್ಕಂಥದ್ದು ಶಾಸ್ತ್ರವಿಹಿತ. ಅದೇ ರೀತಿಯಾಗಿ ನಿನ್ನೆಯಿಂದ ಪ್ರಾರಂಭಗೊಂಡಂತಹ ಈ ಒಂದು ಪವಿತ್ರೋತ್ಸವದಲ್ಲಿ ಯಾವುದೇ ಕರ್ಮದ ಆರಂಭದಲ್ಲಿ ಅಂಕುರಾರ್ಪಣವನ್ನ ಮಾಡಬೇಕು ಅಂತ ಹೇಳಿ ಶಾಸ್ತ್ರ ಹೇಳುತ್ತೆ. ಅದೇ ರೀತಿಯಾಗಿ ನಿನ್ನೆ ಸಾಯಂಕಾಲ ಬ್ರಹ್ಮಾದಿ ಚತುರ್ವಿಂಶತಿ ಅಂಕುರಾರ್ಪಣ ದೇವತೆಗಳು ಬ್ರಹ್ಮನೇ ಮೊದಲುಗೊಂಡು ಜಯಾದಿ ಅಪ್ಸರೆಯರು, ಕಿನ್ನರರು, ಕಿಂಪುರುಷರು, ಗರುಡರು, ಗಂಧರ್ವರು ಹಾಗೆ ದ್ವಾರಪಾಲ ದೇವತೆಗಳೆಲ್ಲರೂ ಸಹ ಈ ಒಂದು ದೇವಾಲಯಕ್ಕೆ ಆಗಮಿಸಿ ಯಾಗಶಾಲೆಯಲ್ಲಿರ್ತಕ್ಕಂತಹ ಈಶಾನ್ಯ ಭಾಗದಲ್ಲಿ ಅವರೆಲ್ಲ ಕಲಶದಲ್ಲಿ ಆವಾಹಿತರಾಗಿದ್ದಾರೆ. ಅಂತಹ ದೇವಾನುದೇವತೆಗಳ ಸಮ್ಮುಖದಲ್ಲಿ ಸ್ವಾಮಿಯವರ ಒಂದು ಸೇವೆಯನ್ನ ನಾವು ಇವತ್ತಿನ ದಿವಸ ಮಾಡ್ತಾ ಇದ್ದೀವಿ ಅಂತ ಹೇಳಿ ಪ್ರಾರ್ಥನೆಯನ್ನ ಮಾಡ್ತಕ್ಕಂತಹದ್ದು ಸದುದ್ದೇಶ. ಕೇವಲ ಕಲಶದಲ್ಲಿ ಆವಾಹನೆಯನ್ನ ಮಾಡ್ತಕ್ಕಂತಹದ್ದು ಹಾಗೆ ಆರಾಧನೆಯನ್ನ ಮಾಡ್ತಕ್ಕಂತಹದ್ದು ಕೇವಲ ಫಲವನ್ನ ಕೊಡ್ತಕ್ಕಂತಹದ್ದು ಅಲ್ಲ ಅಂತ ಹೇಳಿ ಅದರ ಜೊತೆಗೆ ಅಗ್ನಿಮುಖೇನ ಹೋಮವನ್ನ ಮಾಡಿದರೆ ಅದರಿಂದ ಸಂಪೂರ್ಣ ಫಲಪ್ರಾಪ್ತಿ ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿರೋದ್ರಿಂದ ವಿಷ್ಣು ಪರಮಃ ಅಗ್ನಿ ಅವಮಃ ಅಂತ ಹೇಳಿ ಶಾಸ್ತ್ರವಾಕ್ಯ. ಅಂದ್ರೆ ವಿಷ್ಣುವೇ ಸುಪ್ರೀಂ, ಅವನೇ ಪರಮ.
ಹಾಗೆಯೇ ಅಗ್ನಿ ಮುಕ್ಕೋಟಿ ದೇವತೆಯಲ್ಲಿ ಚಿಕ್ಕ ಮಗನಿದ್ದಾಗೆ ಅವನೇ ಕೊನೆಯವನು, ಕಿರಿಯವನು. ಆದ್ದರಿಂದ ಅಗ್ನಿಯಲ್ಲಿ ಹೋಮವನ್ನ ಮಾಡಿದ್ರೆ ಮಾತ್ರ ಅಗ್ನಿಮುಖೇನ ಎಲ್ಲ ಸಲ್ಲಿಸ್ತಕ್ಕಂಥ ಆಜ್ಯಾಹುತಿ ಏನಿದೆ, ಹವಿಸ್ಸೇನಿದೆ, ಎಲ್ಲವೂ ಸಹ ಆ ಮುಕ್ಕೋಟಿ ದೇವತೆಗಳು ಸಹ ಅದನ್ನು ತೆಗೆದುಕೊಂಡು ಹೋಗಿ ವೈಕುಂಠದಲ್ಲಿರ್ತಕ್ಕಂಥ ಪರಮಾತ್ಮನಿಗೆ ಸಲ್ಲಿಸ್ತಾರೆ ಅಂತಕ್ಕಂಥ ಉದ್ದೇಶದಿಂದ ಅಗ್ನಿಯಲ್ಲೇ ಹೋಮವನ್ನ ಮಾಡಬೇಕು ಎಂಬುದಾಗಿ ಶಾಸ್ತ್ರದಲ್ಲಿ ಹೇಳಿರುವುದರಿಂದ ಅಗ್ನಿಗೆ ಅದನ್ನು ಆಹುತಿಯನ್ನು ತೆಗೆದುಕೊಳ್ತಕ್ಕಂಥ ಶಕ್ತಿ ಇರೋದ್ರಿಂದ ಅವನಲ್ಲಿ ಆ ಆಹುತಿಯನ್ನು ನೀಡಿ ಆ ದೇವಾನುದೇವತೆಗಳನ್ನು ತೃಪ್ತಿಪಡಿಸಿ ಕೊನೆಯದಾಗಿ ಸ್ವಾಮಿಗೆ ಆ ಹವಿಸ್ಸನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ತೆಗೆದುಕೊಂಡು ಹೋಗಿ ಕೊಡ್ತಕ್ಕಂಥದ್ದು ಈ ಸರ್ವ ಪ್ರಾಯಶ್ಚಿತ್ತ ಪವಿತ್ರೋತ್ಸವವೇ ಪ್ರಾಯಶ್ಚಿತ್ತೋತ್ಸವ. ಇಂತಹ ಪವಿತ್ರೋತ್ಸವದಲ್ಲಿ ಇನ್ನೂ ಲೋಪದೋಷಗಳನ್ನು ಮಾಡಿದ್ರೆ ಅದಕ್ಕೆ ಬೇರೆ ಪ್ರಾಯಶ್ಚಿತ್ತ ಇಲ್ಲ. ಆದ್ದರಿಂದ ಅಂತಹ ಲೋಪದೋಷಗಳನ್ನು ಮಾಡದೆ ನಾವುಗಳೆಲ್ಲ ಶ್ರದ್ಧಾ ಭಕ್ತಿಯಿಂದ ಈಗ ಹೌತ್ರ ಪ್ರಶಂಸನ ಪೂರ್ವಕ ಮೂರ್ತಿ ಹೋಮ ಅನ್ನತಕ್ಕಂತಹ ಒಂದು ಹೋಮ ನಡೆಯುತ್ತೆ. ಆ ಮೂರ್ತಿ ಹೋಮ ಅನ್ನತಕ್ಕಂತಹದ್ದು ದೇವಾಲಯದ ಆವರಣದಲ್ಲಿ ಹಾಗೆ ಗೋಪುರ ಪ್ರಾಕಾರದಲ್ಲಿರ್ತಕ್ಕಂಥ ಎಲ್ಲ ದೇವಾನು ದೇವತೆಗಳಿಗೂ ಸಹ ಒಂದೊಂದು ಆಹುತಿಯನ್ನು ಕೊಡ್ತಕ್ಕಂಥದ್ದೇ ಈ ಮೂರ್ತಿ ಹೋಮ ಅನ್ನತಕ್ಕಂಥದ್ದು. ಹೌತ್ರ ಪ್ರಶಂಸೆಯನ್ನ ಮಾಡಿ ಆ ಸ್ವಾಮಿಗೆ ಎಲ್ಲ ದೇವಾನುದೇವತೆಗಳು ಸಹ ಇಲ್ಲಿ ಶಾಶ್ವತವಾಗಿ ಸ್ಥಿರವಾಗಿ ಈ ಗ್ರಾಮದ ರಕ್ಷಣೆಗಾಗಿ ನೆಲೆಸಿ ಎಲ್ಲ ಭಕ್ತಾದಿಗಳನ್ನ ಸಂರಕ್ಷಿಸಲಿ. ಹಾಗೆಯೇ ಲೋಕಕ್ಷೇಮವಾಗಲಿ. ಹಾಗೆ ಗ್ರಾಮದಲ್ಲಿ ಮಳೆ ಬೆಳೆ ಎಲ್ಲವೂ ಸಹ ಸಕಾಲದಲ್ಲಿ ಆಗಿ ಅತಿವೃಷ್ಟಿ ಅನಾವೃಷ್ಟಿ ದೋಷವಿಲ್ಲದೆ ಧನಧಾನ್ಯಾದಿ ಸಸ್ಯ ಸಂಪತ್ತು ಸಮೃದ್ಧಿಯಾಗಿದ್ದು ಎಲ್ಲ ಭಗವದ್ ಭಾಗವತರು ಭಗವಂತನ ಸೇವೆಯನ್ನ ಮಾಡತಕ್ಕಂಥ ಶಕ್ತಿಯನ್ನ ವಂಶಪಾರಂಪರ್ಯವಾಗಿ ಕರುಣಿಸಲಿ. ನಮ್ಮ ಸನಾತನ ಭಾರತೀಯ ಸಂಸ್ಕೃತಿ ಕರ್ಮಭೂಮಿ, ಯಜ್ಞಭೂಮಿ, ಯಾಗಭೂಮಿ, ತಪೋಭೂಮಿ ಅಂತಹ ಪುಣ್ಯಭೂಮಿಯಲ್ಲಿ ನಾವುಗಳೆಲ್ಲ ಇಂತಹ ಭಗವಂತನ ಸನ್ನಿಧಿಯಲ್ಲಿ ಇಂತಹ ಪುಣ್ಯ ಕಾರ್ಯಗಳನ್ನು ಮಾಡಿದ್ರೆ ಅದರಿಂದ ಹೆಚ್ಚು ಪುಣ್ಯ ಫಲ ಪ್ರಾಪ್ತಿ, ನಮ್ಮ ದೇಶ ಸಮೃದ್ಧಿಯಾಗುತ್ತೆ. ಅದೇ ರೀತಿಯಾಗಿ ನಮ್ಮ ರಾಮರಾಜ್ಯ ಹಿಂದೆ ಏನಿತ್ತೋ ಅಂತಹ ರಾಮರಾಜ್ಯ ಪುನಃ ನಮ್ಮ ದೇಶದಲ್ಲಿ ಸ್ಥಾಪನೆಯಾಗಬೇಕು ಅಂತ ಸದುದ್ದೇಶದಿಂದ ಆಗಮೋಕ್ತವಾಗಿ ಶಾಸ್ತ್ರೋಕ್ತವಾಗಿ ಅನೇಕ ಕರ್ಮಗಳನ್ನು ಇಲ್ಲಿ ವಿಧಿಸಿದ್ದಾರೆ. ಅದರಿಂದ ಅಂತಹ ಕರ್ಮಗಳನ್ನು ಇಂತಹ ದೇವಾಲಯದಲ್ಲಿ ಆಚಾರ್ಯರ ಸನ್ನಿಧಿಯಲ್ಲಿ ಸ್ವಾಮಿಯ ಮುಂದೆ ಮಾಡತಕ್ಕಂತಹದ್ದೇ ಶಾಸ್ತ್ರವಿಹಿತವಾಗಿರುವುದರಿಂದ ಈಗ ಸ್ವಾಮಿಯ ಸನ್ನಿಧಿಯಲ್ಲಿ ಹೌತ್ರ ಪ್ರಶಂಸನ ಪೂರ್ವಕ ಮೂರ್ತಿ ಹೋಮವನ್ನ ಮಾಡಿ ಅದಾದ ನಂತರ ಸರ್ವದೈವತ ಅನ್ನತಕ್ಕಂಥ ಎಲ್ಲ ದೇವಾನುದೇವತೆಗಳಿಗೂ ಸಹ ಒಂದೊಂದು ಮಂತ್ರದಿಂದ ಒಂದೊಂದು ಆಹುತಿಯನ್ನು ನೀಡಿ ದಶಾವತಾರ ಸಂಬಂಧಿಯಾಗಿರ್ತಕ್ಕಂಥ ಒಂದು ವಿಷ್ಣು ಪಾರಮಾರ್ಥಿಕ ಉಪನಿಷತ್ತು ಅಂತ ಇದೆ. ಇದು ಯಾವುದೇ ವೇದಗಳಲ್ಲಿ ಯಾವುದೇ ಉಪನಿಷತ್ತುಗಳಲ್ಲೂ ಸಹ ಹೇಳಿಲ್ಲದೆ ಇರತಕ್ಕಂತಹದ್ದು. ಅದರಲ್ಲೂ ವಿಶೇಷವಾಗಿ ವೈಖಾನಸ ಭಗವತ್ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂತಹ ವಿಖನಸಾಚಾರ್ಯರೇ ಸ್ವಯಂ ಭಗವಂತನಿಂದ ಆಜ್ಞಾಪಿತರಾಗಿ ಸೃಷ್ಟಿ ಮಾಡಿರ್ತಕ್ಕಂಥ ಆ ಉಪನಿಷತ್ತಿನಿಂದ ಆ ಹೋಮವನ್ನ ಮಾಡಿದಾಗ ದಶಾವತಾರ ಸಂಬಂಧಿಯಾಗಿರ್ತಕ್ಕಂಥ ಆವರಣದಲ್ಲಿರ್ತಕ್ಕಂಥ ಏನು ದಶಾವತಾರ ದೇವತೆಗಳು ತೃಪ್ತರಾಗಿ ಈ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಅವರು ನೆಲೆಸ್ತಾರೆ ಅನ್ನತಕ್ಕಂಥ ಉದ್ದೇಶ. ಆ ದಶಾವತಾರ ಸಂಬಂಧಿ ವಿಷ್ಣು ಪಾರಮಾತ್ಮಿಕ ಮಂತ್ರವನ್ನ ಕೇಳೋದ್ರಿಂದ, ಹೇಳೋದ್ರಿಂದ, ಅಗ್ನಿಯಲ್ಲಿ ಆಹುತಿಯನ್ನು ನೀಡೋದ್ರಿಂದ ಕುಷ್ಠೋನ್ಮಾದಾದಿ ರೋಗಗಳೂ ಸಹ ವಾಸಿಯಾಗುತ್ತೆ. ಅಂದರೆ ಕುಷ್ಠರೋಗವನ್ನು ವಾಸಿ ಮಾಡೋದಕ್ಕೆ ಯಾವುದೇ ಔಷಧಿ ಇಲ್ಲ ಅನ್ನತಕ್ಕಂಥದ್ದು ಹಿಂದೆ ಇತ್ತು. ಹಾಗೆಯೇ ಅಂತಹ ವ್ಯಾಧಿ ಈ ಮಂತ್ರಕ್ಕೆ ಶಕ್ತಿ ಇದೆ ಅಂತಕ್ಕಂಥ ರೀತಿಯಲ್ಲಿ ಹೇಳಿರೋದ್ರಿಂದ, ಹಾಗೆ ಉನ್ಮಾದ ಅಂದರೆ ಹುಚ್ಚು ಹಿಡಿತಕ್ಕಂಥದ್ದು, ಮೈಂಡ್ ಸರಿ ಇಲ್ಲದೆ ಇರತಕ್ಕಂಥದ್ದನ್ನು ಸಹ ಗುಣಪಡಿಸ್ತಕ್ಕಂಥ ಶಕ್ತಿ ಈ ಮಂತ್ರದಲ್ಲಿದೆ ಅಂತ ಎಂಬುದಾಗಿ ಹೇಳಿರೋದ್ರಿಂದ, ಅಂತಹ ಮಂತ್ರಗಳಿಂದ ಸ್ವಾಮಿಯ ಸನ್ನಿಧಿಯಲ್ಲಿ ಈ ಒಂದು ಪವಿತ್ರೋತ್ಸವದ ಸಂದರ್ಭದಲ್ಲಿ ಹೋಮವನ್ನು ಮಾಡತಕ್ಕಂಥದ್ದು ಶಾಸ್ತ್ರವಿಹಿತವಾಗಿರೋದ್ರಿಂದ ಈಗ ಆ ಹೌತ್ರ ಪ್ರಶಂಸನ ಪೂರ್ವಕ ಮೂರ್ತಿ ಹೋಮವನ್ನ ಪ್ರಾರಂಭ ಮಾಡೋಣ. ಹಾಗೆಯೇ ಹೋತೃಗಳಾಗಿ ಶ್ರೀಯುತ ಕಸ್ತೂರಿ ರಂಗನ್ರವರು ಭಗವಂತನ ಸೇವೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಅವರ ಮೂಲಕವಾಗಿ ಸ್ವಾಮಿಯ ಸನ್ನಿಧಿಯಲ್ಲಿ ಹೌತ್ರ ಪ್ರಶಂಸನ ಪೂರ್ವಕ ಆ ಹೋಮವನ್ನ ಈಗ ಆಚಾರ್ಯ ಮುಖೇನ ಮಾಡ್ತೀನಿ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಂಡು ಹೌತ್ರ ಪ್ರಶಂಸೆಯನ್ನ ಪ್ರಾರಂಭ ಮಾಡೋಣ.
ಪ್ರಿಯ ವೀಕ್ಷಕರಿಗೆ Youtube Mama Hullikal ಮಾಡುವ ಅನಂತ ವಂದನೆಗಳು. ಹಾಸನ ಜಿಲ್ಲಾ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮಕ್ಕೆ ಬಸ್ ಸೌಕರ್ಯವಿದೆ. ಬೆಂಗಳೂರಿನಿಂದ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಮತ್ತು ಮೈಸೂರಿಂದ ಬೆಳಗ್ಗೆ, ಮಧ್ಯಾಹ್ನ ಇದೆ. ಈ ಬಸ್ಸಿನಲ್ಲಿ ಹತ್ತಿದರೆ ಮ ದೇವಸ್ಥಾನದ ಹತ್ತಿರವೇ ಆರಾಮವಾಗಿ ಇಳಿದು ದೇವರ ದರ್ಶನವನ್ನು ಮಾಡಿಕೊಂಡು ಆನಂದವಾಗಿ ಹೋಗಲು ಬಹಳ ಸುಲಭವಾದ ಸೌಕರ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಖಂಡಿತ ತಾವೆಲ್ಲ K S R T C ಬಸ್ಸಿಗೆ ಧನ್ಯವಾದಗಳು. ಹಾಸನ ಜಿಲ್ಲಾ ಅರಕಲಗೂಡು ಹುಲಿಕಲ್ ದೇವಸ್ಥಾನ, ವೆಂಕಟರಮಣ ಸ್ವಾಮಿ ಟೆಂಪಲ್. ಸ್ವಾಗತ ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಹಾಸನ ಜಿಲ್ಲಾ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದ ದೇವಸ್ಥಾನದಲ್ಲಿ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿಯವರ ಸನ್ನಿಧಾನದಲ್ಲಿ ಪವಿತ್ರೋತ್ಸವದ ಶ್ರೀಮುಖ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದು ಗುರುವಾರದಿಂದ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದು ಭಾನುವಾರದವರೆಗೆ ನಡೆಯುತ್ತದೆ. ಸರ್ವರಿಗೂ ಆದರದ ಸುಸ್ವಾಗತ ಮತ್ತು ಊರಿನ ಗ್ರಾಮಸ್ಥರಿಂದ ಮತ್ತು ಅರ್ಚಕರಾದಂತಹ ವೆಂಕಟೇಶ್, ಸಂಚಾಲಕರಾದಂತಹ ವಿಜಯರಾಘವನ್ ಮತ್ತು ನಿವೃತ್ತ ಪೊಲೀಸ್ ಕಮಿಷನರ್ ಕಮಿ ಕಸ್ತೂರಿ ರಂಗನ್ ಸಮಿತಿಯ ಅಧ್ಯಕ್ಷರು ಅವರಿಂದಲೂ ನಿಮಗೆ ಸ್ವಾಗತವನ್ನು ಕೋರುತ್ತಾ ಇದ್ದೇವೆ. ತಾವೆಲ್ಲ ಬಂದು ಪವಿತ್ರೋತ್ಸವಕ್ಕೆ ಭಗವಂತನ ಸೇವೆಯನ್ನು ಮಾಡಿ ಧನ್ಯರಾಗಿ ನಮಗೆ ಅದು ಪರಮಾನಂದವಾಗುತ್ತದೆ ಎಂದು ತಿಳಿಸುತ್ತೇವೆ. ತಮ್ಮೆಲ್ಲರಿಗೂ ನಮ್ಮ ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಸ್ವಾಗತ ಸುಸ್ವಾಗತ.
ಹಾಸನ ಜಿಲ್ಲಾ ಅರಕಲಗೂಡು ತಾಲೂಕು ಹುಲಿಕಲ್ ಗ್ರಾಮದ ದೇವಸ್ಥಾನದಲ್ಲಿ ವಿರಾಜಮಾನವಾಗಿ ಇರುವ ಶ್ರೀ ವೆಂಕಟರಮಣ ಸ್ವಾಮಿಯವರಿಗೆ ಶ್ರೀ ವೈಖಾನಸ ಶಾಸ್ತ್ರ ರೀತಿಯಲ್ಲಿ ಪವಿತ್ರೋತ್ಸವವನ್ನು ಶ್ರೀ ವಿಶ್ವಾವಸು ಸಂವತ್ಸರ ಭಾದ್ರಪದ ಶುಕ್ಲ ದ್ವಾದಶಿ ಗುರುವಾರ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದರಿಂದ ಅಂಕು ಅರ್ಪಣದಿಂದ ಭಾದ್ರಪದ ಪೂರ್ಣಿಮೆ ಭಾನುವಾರ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ ಐದರಂದು ಪೂರ್ಣಾಹುತಿಯೊಂದಿಗೆ ತ್ರಯಾಹ ಪೂರ್ವಕವಾಗಿ ಏರ್ಪಡಿಸಲಾಗಿದೆ. ಭಕ್ತ ಮಹಾಶಯರು ಈ ಮಹೋತ್ಸವಕ್ಕೆ ಕುಟುಂಬ ಪರಿಹಾರವಾಗಿ ಸಮೇತ ಆಗಮಿಸಿ ಶ್ರೀಯರ ಸೇವೆಯಲ್ಲಿ ಪಾತ್ರರಾಗೊಳ್ಳಬೇಕೆಂದು ಪ್ರಾರ್ಥಿಸುತ್ತೇವೆ. ಅರ್ಚಕರಾದಂತಹ ಶ್ರೀ ವೆಂಕಟೇಶ್ ಮತ್ತು ಸಂಚಾಲಕರಾದಂತಹ ಎಚ್ ವಿ ವಿಜಯರಾಘವನ್ ಮತ್ತು ವೈಖಾನಸಾಗಮನ ವಿದ್ವಾನ್ ಡಾಕ್ಟರ್ ಪಿ ಸತ್ಯನಾರಾಯಣ ಪ್ರಧಾನ ಆಗಮಿಕರು ಮತ್ತು ಕಸ್ತೂರಿ ರಂಗನ್ ಅಧ್ಯಕ್ಷರು ಅವರಿಂದ ಸ್ವಾಗತವನ್ನು ಕೋರುತ್ತಾ ಇದ್ದಾರೆ. ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಭಕ್ತ ಮಹಾಶಯರ ಕೋರಿಕೆಯಂತೆ ಪವಿತ್ರೋತ್ಸವದ ಸಂದರ್ಭದಲ್ಲಿ ದಿನಾಂಕ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿಯವರ ಸನ್ನಿಧಾನದಲ್ಲಿ ಶ್ರೀ ಶ್ರೀನಿವಾಸ ಮತ್ತು ಪದ್ಮಾವತಿ ಅಮ್ಮನವರ ಕಲ್ಯಾಣೋತ್ಸವವನ್ನು ನಡೆಸಲು ಯೋಜಿಸಲಾಗಿದೆ. ತಾವೆಲ್ಲರೂ ಈ ಮಹೋತ್ಸವದಲ್ಲಿ ಸಕ್ರಿಯವಾಗಿ ಭಾಗವಹಿಸಿ ಶ್ರೀಯವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋರುತ್ತೇವೆ. ಕಲ್ಯಾಣೋತ್ಸವದ ಸಂಕಲ್ಪಕ್ಕೆ ಮುನ್ನೂರು ರೂಪಾಯಿ ಪ್ರಸನ್ನ ವೆಂಕಟರಮಣ ಸ್ವಾಮಿ ಸೇವಾ ಸಮಿತಿಯವರಿಗೆ ಸಲ್ಲಿಸಿ ರಶೀದಿ ಪಡೆಯತಕ್ಕದ್ದು. ತಮ್ಮ ಗೋತ್ರ, ನಕ್ಷತ್ರ, ರಾಶಿ ವಿವರಗಳನ್ನು ಮುಂಚಿತವಾಗಿ ತಿಳಿಸಬೇಕಾಗಿ ಕೋರುತ್ತಾ ಇದ್ದೆ ಕೋರುತ್ತೇವೆ. ಕಸ್ತೂರಿ ಹೆಚ್ ಆರ್ ಕಸ್ತೂರಿ ರಂಗನ್ ಅಧ್ಯಕ್ಷರು, ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ಸೇವಾ ಸಮಿತಿ ಹುಲಿಕಲ್. ಮತ್ತು ತಮ್ಮ ಭಕ್ತಾದಿಗಳು ತಮ್ಮ ಸೇವೆ ಕಾಣಿಕೆಯನ್ನು ಈ ಕೆಳಕಂಡ ಉಳಿತಾಯ ಖಾತೆಗೆ ಸಲ್ಲಿಸಬಹುದು. ಹುಲಿಕಲ್ ಸೇವಾ ಟ್ರಸ್ಟ್ ಅಕೌಂಟ್ ನಂಬರ್ ಇದೆ ನೋಡಿ, ರಾಜಾಜಿನಗರ, ಬೆಂಗಳೂರು. ಈ ಖಾತೆಗೆ ಸಲ್ಲಿಸಿ ಅಥವಾ ಖಾತೆ ಸಲ್ಲಿಸುವ ವಿವರಗಳನ್ನು ಮೊಬೈಲ್ಗಳಲ್ಲಿ ಕಳಿಸಬಹುದು.
ಐದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಭಾಗವತ ತದಿಯಾರಾಧನೆ. ಕೀರ್ತಿಶೇಷ ಕೇಶವಮೂರ್ತಿ ಭಟ್ಟರ್ ಮಕ್ಕಳು ಹುಲಿಕಲ್ ಮತ್ತು Ramaswamy Iyengar H N K ಮನೆ. ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಶನಿವಾರ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಭಾಗವತ ತದಿಯಾರಾಧನೆ. ಶ್ರೀಮತಿ ಉಷಾ ಪ್ರಸಾದ್ ಮತ್ತು ಎಚ್ ಎಸ್ ರಾಮಕುಮಾರ್ ಮತ್ತು H S Muralidhar, Signal Light Bakery, Mysuru. H S Srinivasan Anekal. ರಾತ್ರಿ ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಭಾಗವತ ತದಿಯಾರಾಧನೆ. ಎಚ್ ಎಸ್ ಶ್ರೀನಿವಾಸನ್ ಆನೇಕಲ್, ಕೀರ್ತಿಶೇಷ ರಂಗಸ್ವಾಮಿ ಅಯ್ಯಂಗಾರ್ ಮಕ್ಕಳು ಮತ್ತು ಶಲ್ಲಪಿಳ್ಳೆ ಅಯ್ಯಂಗಾರ್ ಮಕ್ಕಳು ಸಹೋದರರು. ಭಾಗವತರು ಈ ಸಂತರ್ಪಣೆಯನ್ನು ಮಾಡಿಸಲು ಭಕ್ತಾದಿಗಳು ಇಷ್ಟಪಟ್ಟಿದ್ದಾರೆ. ತಾವೆಲ್ಲರ ಪವಿತ್ರೋತ್ಸವಕ್ಕೆ ಬಂದು ದರ್ಶನವನ್ನು ಮಾಡಿ ಆನಂದ ಮಾಡಿ. ತಮಗೆ ಭಗವಂತನಿಗೆ ತನು ಮನ ಧನು ಕಳಿಸಬೇಕೆಂದರೆ ಇಲ್ಲಿ ಬ್ಯಾಂಕ್ ಅಕೌಂಟ್ ನಂಬರ್ ಇದೆ, ಧಾರಾಳವಾಗಿ ಕಳಿಸಬಹುದು. ಧನ್ಯವಾದಗಳು. ಪ್ರಿಯ ವೀಕ್ಷಕರೇ, ಹಾಸನ ಜಿಲ್ಲಾ ಹುಲಿಕಲ್ ಗ್ರಾಮದ ದೇವಸ್ಥಾನದಲ್ಲಿ ಪವಿತ್ರೋತ್ಸವದ ಕಾರ್ಯಕ್ರಮ ನಡೆಯುವುದರಿಂದ ಈ ವಿಡಿಯೋವನ್ನು ಹಾಕಿದ್ದೇವೆ. ತಾವೆಲ್ಲರೂ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Youtube Mama Hullikal ಮತ್ತು ಗ್ರಾಮಸ್ಥರು.